ಕರ್ನಾಟಕ ಕಾವಲು ಪಡೆಯ ನಮ್ಮ ಎಲ್ಲ ಆತ್ಮೀಯ ಸಹೋದರರಿಗೂ ವಂದಿಸ್ತಾ, ನಾನು ಕಳೆದ ಮೀಟಿಂಗಿನಲ್ಲಿ ನಾನು ಈ ಒಂದು ಸಭೆಯನ್ನು ಉದ್ದೇಶಿಸಿ ಒಂದು ಮಾತಾಡಿದ್ದೆ. ಅದೇನಪ್ಪ ಅಂತಂದರೆ, ನಮ್ಮ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಪಿ ಕೆ ಕುಂಜುಟ್ಟಿ ಅವರನ್ನು ನಾನು ಒಂದು ವಿಷಯನ ಪ್ರಸ್ತಾಪ ಮಾಡಿದ್ದೆ. ಅದೇನಪ್ಪ ಅಂತಂದರೆ, ಅದೇ ಒಂದು ತಿಂಗಳಲ್ಲಿ ಒಬ್ಬರಿಗೆ ನಿರಾಶ್ರಿತರಿಗೆ, ಅಸ್ವಸ್ಥರಿಗೆ ಒಪ್ಪತ್ತಿನ ಊಟ ಕೊಡುವಂಥ ಒಂದು ಕಾಯಕ ನಮ್ಮ ಸಂಘಟನೆಯಿಂದ ಮಾಡಬೇಕು ಅಂತ ನಾನು ಹೇಳಿದ್ದೆ ಈ ಸಂಘ ಕಳೆದ ಬಾ ಮೀಟಿಂಗಲ್ಲಿ. ಹಾಗಾಗಿ ಅದನ್ನು ಡೇಟನ್ನು, ದಿನಾಂಕವನ್ನು ಯಾವಾಗ ಫಿಕ್ಸ್ ಮಾಡೋಣ ಅಂತ ತಮ್ಮೆಲ್ಲರ ಒಂದು ಒಮ್ಮತದಿಂದ ಒಂದು ದಿನಾಂಕವನ್ನು ನಿಗದಿಪಡಿಸಬೇಕು ಅಂತ ಈ ಸಭೆಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ತೀರ್ಮಾನ. ಅದರಲ್ಲಿ ಈಗ ರಾಜು ಅವರು ಮಾತಾಡಿದ್ರು, ನಮ್ಮ ಸಂಚಾಲಕರು ಹೇಳಿದರು, ಇದು ನಾವೊಂದು ಊಟ ಕೊಡೋದ್ರ ಬಗ್ಗೆ ಮಾತಾಡಿದ್ದಾರೆ. ಅದಕ್ಕೆ ನಾನು ಆವತ್ತೇ ಹೇಳಿದೆ, ಅದಕ್ಕೆ ಚ ಖರ್ಚು ಎಷ್ಟು ಬಂದರೂ ನಾನು ಕೊಡ್ತೀನಿ ಫಸ್ಟ್ ತಿಂಗಳು, ನೀವು ಅದಕ್ಕೆ ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ ಅಂತ. ಬ ಏನೋ ಕಾರಣಕ್ಕೆಲ್ಲ ಆಗಿಲ್ಲ ಅನಿಸುತ್ತೆ. ನೀವು ಈ ತಿಂಗಳಲ್ಲಿ ಅದಕ್ಕೆ ವ್ಯವಸ್ಥೆ ಮಾಡಬೇಕು.
ಕರ್ನಾಟಕ ಕಾವಲು ಪಡೆಯ ಕಾಳಜಿಯುಳ್ಳ ಹೋರಾಟಗಾರ ಬಂಧುಗಳೇ, ಎಲ್ಲರಿಗೂ ಶುಭ ಸಂಜೆ. ಈ ಮುಸ್ಸಂಜೆ ವೇಳೆಯಲ್ಲಿ ಎಲ್ಲರಿಗೂ ಹೇಳುವುದೇನೆಂದರೆ, ಪ್ರತಿ ತಿಂಗಳು ಎಂದಿನಂತೆ ಮೊದಲ ಭಾನುವಾರ ಸಂಜೆ ಏಳು ಗಂಟೆಗೆ ಸರಿಯಾಗಿ ಸಾಮಾನ್ಯ ಸಭೆ, ಸಂಘಟನೆಯ ಸಾಮಾನ್ಯ ಸಭೆ ನಡೆಯಲಿದ್ದು, ಸದರಿ ಸಭೆಗೆ ಎಲ್ಲರೂ ಬರಬೇಕು ಅಂತ ನಾನು ಪ್ರತಿಯೊಬ್ಬರಿಗೂ ವಾಟ್ಸಾಪ್ ಗ್ರೂಪ್ನಲ್ಲಿ ಹಾಕ್ತಾ ಇದ್ದೀನಿ. ಮತ್ತು ಓದಕ್ಕೆ ಬರದೇ ಇರತಕ್ಕಂಥ ವ್ಯಕ್ತಿಗಳಿಗೆ ಗೊತ್ತಾಗಲಿ ಅಂತ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ತಾ ಇದ್ದೀನಿ. ಆದರೂ ಕೂಡ ಕೆಲ ಸದಸ್ಯರು ನಮ್ಮ ಸಭೆಗೆ ಬರದೇ ಬರದೇ ಇರ್ತಕ್ಕಂಥ ಸದಸ್ಯರು ನಿಜಕ್ಕೂ ಭಾಳ ನಮಗೆ ದುಃಖ ಆಗ್ತದೆ. ಒಂದೊಂದ್ಸರಿ ಬರಬೇಕು, ಕಾಳಜಿ ವಹಿಸ್ಕೊಂಡು ಸಭೆಗೆ ಬರಬೇಕು. ಸಭೆಗೆ ಬಂದ್ರೇ ಇಲ್ಲಿ ಏನು ಕೆಲಸ ಕಾರ್ಯ ಇರುತ್ತೆ ಅವ್ರಿಗೂ ಗೊತ್ತಾಗುತ್ತೆ, ಅವರ ಅಭಿಪ್ರಾಯವನ್ನು ಕೂಡ ಹಂಚ್ಕೋಬೋದು. ಆದರೂ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ, ನಿಜಕ್ಕೂ ನಿಮಗೆಲ್ಲ ಧನ್ಯವಾದಗಳು ಹೇಳ್ತೇನೆ. ತಾಯಿ ಭುವನೇಶ್ವರಿ ಎಲ್ಲರಿಗೂ ಕರುಣಿಸಲಿ. ಈಗ ನಮ್ಮ ಮಿಮಿಕ್ರಿ ರಾಜು ಹೇಳ್ದಂಗೆ ಕುಂಚುಟಿಯವರು ಒಂದು ಕೆಲಸ ಹೇಳಿದರು. ಮೊದಲನೇದಾಗಿ ಒಂದು ನಿರಾಶ್ರಿತರಿಗೆ ಒಂದು ಒಪ್ಪತ್ತಿನ ಊಟ ಹಾಕಬೇಕು ಅಂತ ಸುಮಾರು ಎರಡು ಮೂರು ತಿಂಗಳಿಂದ ಹೇಳ್ತಾ ಇದ್ದಾರೆ. ಅದು ಇದೇ ತಿಂಗಳು ಯಾವುದಾದ್ರು ದಿನಾಂಕ ನಿಗದಿ ಮಾಡಿ ಒಂದು ಎರಡು ದಿನ ಮುಂಚೆ ನಿಮ್ಗೆ ತಿಳಿಸ್ತೀವಿ. ಒಂದು ದಿನಾಂಕ ಒಳ್ಳೆಯ ಒಂದು ದಿನ ನಿಗದಿ ಮಾಡಿ ಅದೊಂದು ಕೆಲಸ ಆಗೋಣ.
ಅದು ಮೀಟಿಂಗ್ಲೇ ಆಗಲ್ಲ, ಆಗಲ್ಲ, ಒಂದು ಎರಡು ಮೂರು ದಿನ ತಗೋತೀರಾ
ಈಗ ಸಭೆ
ಮಾಡಿ ಸಭೆ ನಡೆದಿದೆ.
ಸಭೆಯಲ್ಲಿ?
ಸಭೆ ಇದೆ.
ಹಾಂ,
ಈ ಸಭೆಯಲ್ಲಿ ಬೇಕಾದ್ರೆ ನೀವೆಲ್ಲ ತೀರ್ಮಾನ ಇಂಥ ದಿನ ಮಾಡೋಣ ಅಂತ ಹೇಳ್ಬಿಟ್ಟು ನೀವೆಲ್ಲ ಒಂದು ಒಗ್ಗೈಯಾಗಿ ಇದು ಮಾಡಿದ್ರೆ
ಇಂಥ ದಿನ ಮಾಡೋಣ ಅಂತೀವೆಲ್ಲ ಕೈ ಜೋಡಿಸಿದ್ರೆ, ಯಾಕಂದ್ರೆ
ಹೋಗಿ ಬರೋಣ.
ಹಂಗೆ ಒಂಚೂರು ಇಟ್ಕೊಳ್ಳಿ. ಈತ ನೋಡಿ ಸ್ವಲ್ಪ ಶಾಲೆ ಶಾಲೆ ಇಟ್ಕೊಳ್ರಿ ಸರ್.
ಅಣ್ಣ ಹಂಗೆ ಬಂದ್ಬಿಡಿ,
ಹಾಂ.
ಹಂಗೆ ಬಂದ್ಬಿಡಿ ನೀವು.
ನೀವು ನೀವು.
ಆಯ್ತಣ್ಣ.